ಒಂದೇ ಒಂದ್ ರೊಟ್ಟಿ ಆದ್ರೂ ತಿಂದೋಗಮ್ಮ. ಅಯ್ಯೋ ಅಮ್ಮ ಬೇಡ ಅಮ್ಮ, ನನಗ್ ಲೇಟ್ ಆಗ್ತಿದೆ. ಅಯ್ಯೋ ಒಂದ್ ರೊಟ್ಟಿ ತಿನ್ನೋದ್ರಲ್ಲಿ ಏನಾಗತ್ತೆ ಅಮ್ಮ? ನಿನ್ ರೊಟ್ಟಿ ತಿನ್ನೋದ್ರಲ್ಲಿ ಬಸ್ ಏನಾದ್ರೂ ಹೋಗ್ಬಿಟ್ರೆ ಆಮೇಲೆ ನಮ್ ಬಾಸ್ ನನ್ನ ಬೈತಾರಮ್ಮ, ಹೋಗ್ಬೇಕು. ಆ ಸರಿ ಆಯ್ತು, ಇದನ್ನ ರೋಲ್ ಮಾಡಿದೀನಿ, ತಗೊಂಡು ತಿನ್ಕೊಂಡು ಹೋಯ್ತು ಆಯ್ತಾ? ಆ ಸರಿ ಕೊಡಮ್ಮ, ಬಾಯ್. ಈ ಕತೆ ರೋಮಿತಂದು. ಅವ್ರಪ್ಪ ಅಮ್ಮನಿಗೆ ಒಬ್ಳೇ ಮಗಳು. ಮಗಳನ್ನ ಓದಿಸ್ರೋದ್ರಲ್ಲಿ ಅವರಿಬ್ಬರು ಏನೂ ಕಡಿಮೆನೇ ಇಟ್ಟಿಲ್ಲ. ಅವಳು ತುಂಬಾ ಚೆನ್ನಾಗಿ ಓದೋ ಹುಡ್ಗಿ. ಮತ್ತೆ ಅವಳು ಟಾಪ್ ಮಾಡೋದ್ರ ಜೊತೆಗೆ ಅವಳಿಗೆ ಒಂದು ಒಳ್ಳೆ ಕಂಪನಿಯಲ್ಲಿ ಜಾಬ್ ಸಿಗುತ್ತೆ. ಆ ದಿನ ಸಾಯಂಕಾಲ, ಅಮ್ಮ ನೀನು ಅಪ್ಪನ್ಗೆ ಹೆಂಡ್ತಿ, ನನ್ಗಲ್ಲ. ಯಾವಾಗ್ಲೂ ನನ್ ಬರೋವರ್ಗೂ ಈ ತರ ಕಾಯ್ಕೊಂಡ್ ಕೂತಿರ್ತೀಯ, ನಿದ್ದೆ ಮಾಡಕ್ಕಾಗಲ್ವಮ್ಮ ನಿಂಗೆ? ಆ ನೀನು ಒಂದ್ ತಾಯಿ ಆದ್ರೆ ಗೊತ್ತಾಗತ್ತೆ, ಮಕ್ಕಳನ್ನ ನೋಡಿದ್ರೆ ತಾಯಿಗೆ ನಿದ್ದೆ ಬರೋದಿಲ್ಲ, ಆಗ ಅರ್ಥ ಆಗತ್ತೆ ನಿಂಗೆ. ಫಸ್ಟ್ ಮದ್ವೆ ಮಾಡಿದ್ರೆ ಅಲ್ವಾ ಗೊತ್ತಾಗೋದು, ಇಲ್ಲ ಹಂಗೆ ತಾಯಿ ಆಗ್ಬಿಡ್ಲಾ ಹೇಳು? ಏಯ್ ಬಾಯ್ ಮುಚ್ಚಿ ಏನ್ ಮಾತಾಡ್ತಿದ್ಯಾ, ಇರು ನಿನ್ಗಿದೇ ಮಾಡ್ತೀನಿ. ರೋಮಿತಾ ನಗ್ತಾ ಅಲ್ಲಿಂದ ನಡ್ಕೊಂಡ್ ಹೋಗ್ಬಿಡ್ತಾಳೆ. ಆಗ ಎದುರ್ಗೆ ಅವ್ರ ಅಪ್ಪ ಬರ್ತಾರೆ.
ಅರೇ ರೇ, ಏನಾಗ್ತಿದೆ?
ಅಯ್ಯೋ ಏನಿಲ್ಲಪ್ಪ, ಈ ಅಮ್ಮನ್ ಇಟ್ಕೊಂಡು ಅಲ್ವಾ ತಿನ್ನಕ್ಕೇನಾದ್ರೂ ಮನ್ಸ್ ಬರತ್ತಾ? ನೋಡಪ್ಪ, ಅಮ್ಮನ ನೋಡೋಕ್ ಬರ್ತಿದ್ದಾಳೆ.
ಏನ್ ನಮ್ರತ, ಹಲ್ವಾ ತಾನೇ ಕೇಳ್ತಾ ಇದ್ದಾಳೆ, ಮಾಡ್ಕೊಡೋಲ್ಲ. ಇದರಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಳ್ಳೋಂಥದ್ದೇನಿದೆ?
ರೋಮಿತಾ ಅವ್ರ ಮನೆಯಲ್ಲಿ ಮುದ್ದು ಮಗಳು. ಆ ಕುಟುಂಬದಲ್ಲಿ ಯಾವಾಗ್ಲೂ ನಗು ಸಂತೋಷ ಮಾತ್ರ ಇತ್ತು.
ನಮ್ರತ, ಸ್ವಲ್ಪ ಇಲ್ಲಿ ಬಾ.
ಏನಾಯ್ತ್ರಿ?
ಲಕ್ನೋವಲ್ಲಿ ನಮ್ಮ ಸಂಬಂಧಿಕರಿದ್ದಾರಲ್ಲ,
ಆಹಾ, ಏನಂದ್ಲ ಅವಳು?
ಅವ್ರಿಗೇನಾಗಿಲ್ಲ, ಅವ್ರ ಫೋನ್ ಬಂದಿತ್ತು. ರೋಮಿತಾಗೋಸ್ಕರ ಒಂದು ಗಂಡು ಹುಡುಕಿದ್ದಾರೆ. ಅವ್ರು ಹೇಳ್ತಾ ಇದ್ರು ಮುಕ್ತ ಮನಸ್ಸಿನ ಕುಟುಂಬ ಅಂತ. ಅವ್ರಿಗೆ ಹುಡುಗಿ ಕೆಲಸ ಮಾಡೋದ್ರಿಂದನೂ ಏನು ತೊಂದರೆ ಇಲ್ವಂತೆ. ಮತ್ತೊಂದು ಮುಖ್ಯವಾದಂದ್ರೆ ಅವರು ಇದೇ ಊರಲ್ಲೇ ಇರ್ತಾರೆ.
ಹಾ, ತುಂಬಾ ಒಳ್ಳೆ ವಿಷಯ ಅಲ್ವಾ ರೀ? ಏನಮ್ಮ, ಏನ್ ಒಳ್ಳೆ ವಿಷಯ? ನಂಗ್ ಮದ್ವೆ ಎಲ್ಲ ಬೇಡ. ಯಾಕಮ್ಮ, ಯಾಕ್ ಮದ್ವೆ ಬೇಡ? ನಾನ್ ಮದ್ವೆ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮ್ಮನ್ ಯಾರ್ ನೋಡ್ಕೋತಾರೆ?
<laughs> ನೀನೇ ನೋಡ್ಕೊಡ್ತೀಯ ಮತ್ಯಾರು? ಈಗೇನೋ ನಮ್ಮ ಕೈಕಾಲು ಚೆನ್ನಾಗೇ ಇದೆ. ನಾವು ವಯಸ್ಸಾದಾಗ ನೀನ್ ನಮ್ ನೋಡೋಕ್ ಬರ್ತಾ ಇರು, ಇನ್ನೇನ್ ಮತ್ತೆ?
ಇಲ್ಲ ಅಪ್ಪ, ಅತ್ತೆ ಮನೆಯವ್ರು ಹೆಂಗಿರ್ತಾರೋ ಏನೋ, ಬೇಡ, ನಂಗ್ ಮದ್ವೆ ಬೇಡ, ನಾನೆಲ್ಲೂ ಹೋಗಲ್ಲ. ಹಂಗ್ ಮಾತಾಡ್ಬಾರ್ದು ಪುಟ್ಟಿ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ ಏನು? ನೋಡು, ನಿಂಗ್ ಬಂದಿರೋ ಸಂಬಂಧ ಇದೆ ಅಲ್ವಾ, ಅವ್ರ ಮನೆಯವರು ನೀನ್ ಕೆಲ್ಸಕ್ ಹೋಗ್ಬಾರ್ದು ಅಂತ ಹೇಳ್ತಿಲ್ವೇ? ನೀನ್ ಕೆಲ್ಸಕ್ ಹೋಗ್ಬೋದು ಅಂತ ಹೇಳ್ತಿದ್ದಾರೆ. ಅವ್ರು ಕೂಡ ಇದೇ ಸಿಟಿಯಲ್ಲಿದ್ದಾರೆ, ಮತ್ತೆ ಹುಡ್ಗ ಕೂಡ ಇಲ್ಲೇ ಕೆಲ್ಸ ಮಾಡ್ತಿದ್ದಾನೆ. ಜಾಬ್ ಬಿಡ್ಬೇಕಾಗಿರೋ ಅವಶ್ಯಕತೆ ಕೂಡ ಇಲ್ಲ. ಏನಂತೀಯ? ಇದಕ್ಕಿಂತ ಬೇರೆ ಏನ್ ಬೇಕಮ್ಮ, ಯೋಚನೆ ಮಾಡು. ಹಂಗಂತ ಹೇಳಿದ್ಮೇಲೆ ಅವಳು ತುಂಬಾ ಹೊತ್ತು ಯೋಚನೆ ಮಾಡ್ತಾಳೆ. ಅವಳು ಕೂಡ ಮದ್ವೆ ನಂತರ ಜಾಬ್ ಮಾಡ್ಬೇಕು, ಆದ್ರಿಂದ ಅವಳು ಸ್ವಲ್ಪ ಯೋಚನೆ ಮಾಡಿ ಸರಿ ಅಂತ ಒಪ್ಕೋತಾಳೆ. ಕೊನೆಗೆ ಮದ್ವೆ ಮಾಡ್ಕೊಂಡು ರಂಜಿತ್ ಮನೆಗೆ ಬರ್ತಾಳೆ. ರಂಜಿತ್ ಒಂದು ಆಫೀಸಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಮನೆಯಲ್ಲಿ ಅಪ್ಪ ಅಮ್ಮ ಮತ್ತೆ ಅವನ ತಂಗಿ. ತಂಗಿಗೇನು ಮದ್ವೆ ಆಗಿರಲ್ಲ. ನೀನು ನಮ್ಮಂತ ಮನೆಗೆ ಸೊಸೆಯಾಗಿ ಬರೋದಕ್ಕೆ ತುಂಬಾ ಲಕ್ಕಿ ಆಗಿರ್ಬೇಕು. ನನ್ ಮಗನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಎಷ್ಟು ಜನ ಕ್ಯೂ ಅಲ್ಲಿದ್ರು ಗೊತ್ತಾ? ಅದೇನೋ ಅವನಿಗೆ ನೀನೇ ಇಷ್ಟ ಆಗ್ಬಿಟ್ಟೆ. ಅಂದ್ರೆ ನೀನೆಲ್ ಕೆಲ್ಸ ಮಾಡ್ತಿದ್ಯಾ? ಅಂದ್ರೆ ನಿನ್ನ ಆಫೀಸ್ ಇಲ್ಲಿಂದ ಎಷ್ಟ್ ದೂರ ಇದೆ? ಅತ್ತೆ, ನೆಸ್ಟೆಕ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾನು ಕೆಲಸ ಮಾಡ್ತಿದ್ದೀನಿ. ಇಲ್ಲೇ ನಮ್ಮ ಆಫೀಸ್ ಪಕ್ಕದಲ್ಲೇ ಇರೋದು.
ಹಾ ಸರಿ ಸರಿ, ನನ್ ಮಗ ತಿಂಗಳಿಗೆ 30,000 ಸಂಪಾದನೆ ಮಾಡ್ತಾನೆ. ನೀನೆಷ್ಟು ಸಂಪಾದನೆ ಮಾಡ್ತೀಯಾ? ಒಂದು 10-15 ಸಾವಿರ ಬರುತ್ತಾ? ಹಾ ಆ ಅತ್ತೆ, ಕಟ್ಟೆಲ್ಲ ಹೋದ್ಮೇಲೆ 50,000 ಬರುತ್ತೆ. ಹಂಗಂತ ಹೇಳಿದ ತಕ್ಷಣ ಬೇಜಾರಾಗ್ಬಿಡುತ್ತೆ. ಏನ್ ಮಾತಾಡೋದಂತ ಅವಳಿಗೆ ಗೊತ್ತಾಗೋದಿಲ್ಲ. ಅತ್ತೆ ಅಲ್ಲಿಂದ ಬಾಯ್ ಮುಚ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಸೊಸೆಗೆ ಮಾತ್ರ ಪಾಪ ಗೊತ್ತೋ ಗೊತ್ತಿಲ್ದೇನೋ ಅತ್ತೆನ ಅವಮಾನ ಮಾಡ್ಬಿಟ್ವಿ ಅಂತ ಗೊತ್ತೇ ಆಗ್ಲಿಲ್ಲ. ಮಾರನೇ ದಿನ ಬೆಳಗ್ಗೆ ಆಗತ್ತೆ. ಸೊಸೆ ಬೇಗ ಎದ್ದು ಟಿಫನ್ ಪ್ಯಾಕ್ ಮಾಡ್ಕೋತಾ ಇರ್ತಾಳೆ. ಆ ಸಮಯಕ್ಕೆ ಕಮಲ ಅಲ್ಲಿಗ್ ಬರ್ತಾಳೆ. ಏನಮ್ಮ ಸೊಸೆ, ಇಷ್ಟು ಬೆಳಗ್ಗೆ ರೆಡಿಯಾಗಿ ಎಲ್ಲೋಗ್ತಿದ್ಯಾ? ಆಫೀಸ್ಗೆ ನೆನ್ನೆ ತನಕನೇ ರಜಾ ಸಿಕ್ಕಿದ್ದು, ಇವತ್ತು ಹೋಗ್ಬೇಕು, ಟೈಮ್ ಆಗ್ತಿದೆ ಅತ್ತೆ, ಅದಕ್ಕೆ. ಹೌದಾ, ಸರಿ, ಎಷ್ಟೊತ್ತಿಗೆ ರಿಟರ್ನ್ ಬರ್ತೀಯಾ? ಒಂದು 6-7 ಗಂಟೆ ಆಗತ್ತೆ. ಹಂಗಂತೇಳಿ ರೋಮಿತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ನಿಜ ಏನಂತಂದ್ರೆ ಸೊಸೆ ಕೆಲ್ಸಕ್ಕೆ ಹೋಗೋದು ಅತ್ತೆಗೆ ಇಷ್ಟನೇ ಇರ್ಲಿಲ್ಲ. ಆದ್ರೆ ಬರೋ ದುಡ್ಡನ್ನ ಯಾರ್ ಬೇಡ ಅನ್ಕೋತಾರೆ ಹೇಳಿ? ಆದ್ರೆ ಆ ದಿನ ಸಾಯಂಕಾಲ ಅವಳಿಗೆ ಮನೆಗ್ ಬರೋದಕ್ಕೆ ತುಂಬಾ ಲೇಟ್ ಆಗತ್ತೆ. ಬಂದಿದ ತಕ್ಷಣ ಅವಳು ಅಡ್ಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಅದ್ರ ನಂತರ ಅವಳು ಎಲ್ಲ ಕೆಲ್ಸವನ್ನು ಮುಗಿಸ್ಕೊತಾಳೆ. ನಾಳೆಯಿಂದ ಸ್ವಲ್ಪ ಬೇಗ ಮನೆಗ್ ಬಾಮ್ಮ ಸೊಸೆ, ನನ್ಗೆ ಈ ವಯಸ್ಸಲ್ಲಿ ಅಡ್ಗೆ ಮಾಡ್ಕೊಂಡು ತಿನ್ನಕ್ಕಾಗ್ತಾ ಇಲ್ಲ ಅಮ್ಮ. ಮದ್ವೆ ಆಗಿದೆ, ಮನೆ ಜವಾಬ್ದಾರಿ ಎಲ್ಲ ನೀನೇ ನೋಡ್ಕೋಬೇಕು ಆಯ್ತಾ? ಆ ಸರಿ ಅತ್ತೆ ಹಂಗಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಹೋಗ್ಬಿಡ್ತಾಳೆ. ಪಾಪ ರೋಮಿತಾ ಏನ್ ಮಾಡೋದಂತ ಅರ್ಥ ಆಗಲ್ಲ. ಬೆಳಗ್ಗೆ ಎದ್ದು ಎಲ್ಲ ಕೆಲ್ಸ ಮಾಡಿ ಮುಗಿಸ್ಬಿಟ್ಟು ಅವಳು ಆಫೀಸ್ಗೆ ಹೋಗ್ತಾಳೆ. ಇದನ್ನ ನೀನು ಇವತ್ತು ಬೆಳಗ್ಗೆ ಮಾಡಿದ್ದೆ ಅಲ್ವಾ? ಆ ಅತ್ತೆ, ಯಾಕೆ ಏನಾಯ್ತು? ಏ ಏನಿಲ್ಲಮ್ಮ, ಪರವಾಗಿಲ್ಲ ಹಂಗಂತ ಹೇಳಿ ಆ ದಿನ ಅವ್ರೇನು ಮಾತಾಡ್ದೆ ತಿನ್ಬಿಡ್ತಾರೆ. ಆಮೇಲೆ ಅವಳು ಯೋಚನೆ ಮಾಡ್ತಾಳೆ, ಇಷ್ಟು ಈಸಿಯಾಗಿ ಅವಳನ್ನ ಮ್ಯಾನೇಜ್ ಮಾಡಕ್ ಬಿಡಬಾರ್ದು ಅನ್ಕೋತಾಳೆ. ಅವಳನ್ನ ಏನಾದ್ರೂ ಮಾಡಿ ಫ್ಲಾಪ್ ಮಾಡ್ಬೇಕು ಅನ್ನೋದೇ ಅವಳ ಐಡಿಯಾ. ನೋಡಮ್ಮ ಸೊಸೆ, ಬೆಳಗ್ಗೆ ಮಾಡಿರೋ ತಂಗಳನ್ನ ತಿನ್ನಕ್ಕಾಗಲ್ಲ ನಮ್ ಕೈಯಲ್ಲಿ. ನಾನು ನಿಮ್ಮಪ್ಪ ಟ್ರೈ ಮಾಡಿದ್ವಿ, ಆದ್ರೆ ತುಂಬಾ ಕಷ್ಟ ಆಗ್ತಿದೆ ಅಮ್ಮ. ಬಿಸಿ ಬಿಸಿ ತಿಂದು ಅಭ್ಯಾಸ ಆಗಿದೆ, ನಾಳೆಯಿಂದ ಹಂಗೆ ಮಾಡು. ಹಾ ಆಯ್ತಾ? ಆದ್ರೆ ಅತ್ತೆ, ನನ್ನತ್ರ ಸುಮ್ನೆ ಮಾತಾಡ್ಬೇಡಮ್ಮ, ನಾನ್ ಹೇಳಿದನ್ನ ಮಾಡು ಆಯ್ತಾ? ಅವ್ರ ಅತ್ತೆ ಹಂಗೆ ಹೇಳಿದ್ದನ್ನ ಕೇಳಿ ಅವಳಿಗೆ ತುಂಬಾನೇ ಬೇಜಾರಾಗತ್ತೆ. ಹೆಂಗಪ್ಪ ಮಾಡೋದು ಅಂತ ಅವಳಿಗೆ ತುಂಬಾ ಯೋಚನೆ ಆಗ್ಬಿಡ್ತಾ ಇತ್ತು. ಆಫೀಸ್ಗೆ ಹೋದ್ಮೇಲೆ ಕೂಡ ಅವಳ ಕೈಯಲ್ಲಿ ಆ ಕೆಲ್ಸನೂ ಸರಿಯಾಗಿ ಮಾಡಕ್ಕಾಗ್ತಿರ್ಲಿಲ್ಲ. ಅದ್ರ ಬಗ್ಗೆನೇ ಯೋಚನೆ. ಅತ್ತೆ, ಅದು ನಿಮ್ಮತ್ರ ಸ್ವಲ್ಪ ಮಾತಾಡ್ಬೇಕು. ಆ ಹೇಳಮ್ಮ, ಏನ್ ವಿಷಯ? ನಾನು ಅದು ಕೆಲ್ಸ ರಿಸೈನ್ ಮಾಡ್ಬಿಟ್ಟೆ, ನಾಳೆಯಿಂದ ಕೆಲ್ಸಕ್ಕೆ ಹೋಗೋದಿಲ್ಲ. ಹೌದಾ? ಯಾಕಮ್ಮ ಹಂಗ್ ಮಾಡ್ದೆ? ಅಯ್ಯೋ ಅತ್ತೆ, ಮನೆ ಕೆಲ್ಸ ಆಫೀಸ್ ಕೆಲ್ಸ ನನ್ ಕೈಲಿ ಮ್ಯಾನೇಜ್ ಮಾಡಕ್ಕಾಗಲ್ಲ. ನಾನು ನಿಮ್ಮನ್ನ ಈ ವಯಸ್ಸಲ್ಲಿ ಚೆನ್ನಾಗ್ ನೋಡ್ಕೋಬೇಕಲ್ವಾ? ಹಾ ಸರಿ ಆಯ್ತು, ಹೋಗ್ಬಾ, ಹೋಗಿ ನನ್ಗೆ ಟೀ ಮಾಡ್ಕೊಂಡ್ ಬಾ. ಅತ್ತೆಗೆ ಸೊಸೆ ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ. ಈಗ ಕೆಲ್ಸ ಬಿಟ್ಬಿಟ್ಲಲ್ವಾ ಅಂತ ಮತ್ತೊಮ್ಮೆ ಅದರ ಬಗ್ಗೆ ದೊಡ್ಡ ಯೋಚನೆ ಆಗ್ಬಿಡುತ್ತೆ. ಯಾಕಂದ್ರೆ ದುಡ್ಡು ಸಂಪಾದನೆ ಮಾಡ್ತಿದ್ಲಲ್ವಾ, ಈಗ ದುಡ್ಡು ಬರೋದಿಲ್ಲ. ಸೊಸೆ ಅಂತೂ ಮನೆಯಲ್ಲಿ ಆರಾಮಾಗಿ ಎಲ್ಲ ಕೆಲ್ಸ ಮಾಡ್ಕೊಂಡು ಬೇಗ ಬೇಗ ಮುಗಿಸಿ ರೆಸ್ಟ್ ತಗೋತಿದ್ಲು. ಇದೇ ದಿನ ಅದು ರೊಟೀನ್ ಆಗ್ಬಿಡ್ತಿತ್ತು. ಇನ್ನೊಂದ್ ಕಡೆ ರೋಮಿತಾ ಜಾಬ್ ಬಿಟ್ಟಿದ್ರಿಂದ ಮನೆ ನಡೆಯೋದೇ ಕಷ್ಟ ಆಗ್ಬಿಟ್ಟಿತ್ತು. ರೋಮಿತಾನ ನಂಬ್ಕೊಂಡು ಅವ್ರ ಗಂಡ ಬೇರೆ 2 EMI ಬೇರೆ ತಗೊಂಡಿರ್ತಾನೆ. ಅದನ್ನ ಕಟ್ಟಕ್ಕಾಗ್ದೆ ಅವರು ನೆಂಟ್ರತ್ರ ಬೇರೆ ಸಾಲ ಬೇರೆ ತಗೊಂಡಿರ್ತಾನೆ. ಏನೂ ಮಾಡಕ್ಕಾಗಿಲ್ಲ. ಒಂದೇ ತಿಂಗಳಲ್ಲಿ ಅವ್ರಿಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಒಂದಿನ ಸಾಯಂಕಾಲ ಕುಟುಂಬ ಎಲ್ಲರೂ ಸೇರ್ಕೊಂಡು ಮನೆಯ ಸೊಸೆಯನ್ನು ಕರೀತಾರೆ.
ನೀನು ಕೆಲ್ಸ ಬಿಟ್ಟಿದ್ ನಂಗ್ ತುಂಬಾ ಬೇಜಾರಾಗ್ತಿದೆ ರೋಮಿತಾ, ನಿನ್ ಕೆಲ್ಸಕ್ ಹೋಗಮ್ಮ. ಅಯ್ಯೋ ಪರವಾಗಿಲ್ಲ ಅತ್ತೆ, ಇಷ್ಟು ಕಷ್ಟಪಟ್ಟು ಮನೇಲಿ ಓದ್ಸಿದಾರೆ, ಏನು ಅದಕ್ ಯೂಸ್ ಆಗಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ನೀನ್ ಹೋಗ್ ಬಾಮ್ಮ. ನೋಡು, ಹೊಸ ಕೆಲ್ಸಕ್ಕೆ ಏನಾದ್ರೂ ಹುಡುಕು, ಇಲ್ಲಾಂದ್ರೆ ಹಳೆ ಆಫೀಸಲ್ಲೇ ಏನಾದ್ರೂ ಜಾಬ್ ಸಿಗತ್ತೇನೋ ನೋಡಮ್ಮ. ನೀನು ಜಾಬ್ಗೆ ಹೋಗೋದೇ ಒಳ್ಳೇದು. ದುಡ್ಡು ಬೇರೆ ಸಂಪಾದನೆ ಮಾಡಿ ಅಭ್ಯಾಸ ಆಗಿದೆ, ಹೀಗೆ ಸುಮ್ನೆ ಕೂತಿದ್ರೆ ಆಗಲ್ಲ. ಆ ಸರಿ ಅತ್ತೆ, ಕೆಲ್ಸಕ್ಕೆ ಹೋಗಕ್ ನೋಡ್ತೀನಿ, ಆದ್ರೆ ಒಂದ್ ವಿಷ್ಯ, ಮನೆ ಕೆಲ್ಸ ಕಷ್ಟ ಆಗತ್ತೆ. ಆ ಆಯ್ತಾಯ್ತು, ಅದೆಲ್ಲ ನಾನ್ ನೋಡ್ಕೋತೀನಿ. ನೀನ್ ಸಾರ್ಗೀರ್ ಏನಾದ್ರೂ ಮಾಡಿಟ್ಬಿಟ್ಟು ಹೋಗು, ನಾನು ರೊಟ್ಟಿಗಳು ಮಾಡ್ಕೋತೀನಿ ಆಯ್ತಾ? ಆಫೀಸಿಂದ ನೀನ್ ಬಂದ್ಮೇಲೆ ನಿನ್ಗೆ ಟೀ ಕೂಡ ಮಾಡ್ಕೊಡ್ತೀನಿ. ಹಾ ಖಂಡಿತ ಅದ್ಗೆ, ನೀವ್ ಹೇಳ್ದಂಗೆ ಮಾಡ್ತೀನಿ. ಮಾರನೇ ದಿನ ಬೆಳಗ್ ಬೆಳಗ್ಗೆ ರೋಮಿತಾ ಅಮ್ಮನ್ ಮನೆಗೆ ಹೋಗ್ತಾಳೆ. ಹೋಗಿ ಅಮ್ಮನ್ನ ಗಟ್ಟಿಯಾಗಿ ಅವಳು ಹಪ್ಕೋತಾಳೆ. ಹಾ, ನಿಮ್ ಅತ್ತೆಗತ್ತಿರುವ ಕೊಬ್ಬು ಒಂದಿನ ಇಳ್ದೋಗತ್ತೆ ಅಂತ ಹೇಳಿದ್ದೆ ಅಲ್ವಾ? ಸರಿ, ನಿನ್ ರಜೆ ಎಲ್ಲ ಯಾವಾಗ ಮುಗಿಯುತ್ತೆ, ಯಾವಾಗ ಹೋಗ್ಬೇಕು? ಆ ಅಮ್ಮ, ಇವತ್ತೇ ಅಮ್ಮ ಲಾಸ್ಟ್, ನಾಳೆಯಿಂದ ಹೋಗ್ಬೇಕು. ಸರಿ ಕಂದ, ಟೀ ಕುಡಿತೀಯಾ? ಬೇಡ ಅಮ್ಮ, ನಮ್ಮ ಅತ್ತೆ ಟೀ ಮಾಡ್ಕೊಡ್ತಾರೆ ಇವತ್ತು. ಹಾ, ಇವತ್ ನಾವಿಬ್ರು ಶಾಪಿಂಗ್ ಹೋಗೋಣ ಬನ್ನಿ. ರೋಮಿತನ ಮಾತು ಕೇಳಿಸ್ಕೊಂಡು ಅವ್ರಮ್ಮ ನಗ್ತಾರೆ. ಆಮೇಲೆ ಈ ರೀತಿ ಆ ಅತ್ತೆನ ಅವಳು ಬದ್ಲಾಯಿಸ್ಬಿಡ್ತಾಳೆ. ಬೆಳಗ್ಗೆ ಎದ್ದು ಮನೇಲಿ ಮಾಡ್ಬೇಕಾಗಿರೋ ಕೆಲ್ಸ ಎಲ್ಲ ಮಾಡಿ ಮುಗ್ಸಿ ಅವಳು ಕೆಲ್ಸಕ್ಕೆ ಹೋಗ್ತಿದ್ಲು. ಸಾಯಂಕಾಲದೊತ್ತಿಗೆ ಅವ್ರ ಅತ್ತೆ ಮಾಡ್ಬೇಕಾಗಿರೋ ಕೆಲ್ಸ ಮಾಡ್ತಿದ್ರು.